ಅಲ್ಲ ಅದೇನೋ ಆಕ್ಸಿಡೆಂಟ್ ಬೇರೆ ಆದರೆ ಬೇರೆ ಈ ವಿಷಯ ಬೇರೆ ಅದು ಆಕಸ್ಮಿಕ ಆಗಿರುವಂತ ಒಂದು ವಿಚಾರ ಅದು ಅದಕ್ ಇದಕ್ಕ ಹೋಲಿಕೆ ಮಾಡ್ಲಿಕ್ಕಾಗದಲ್ಲಿ ಅವ್ರು ಮಾಡಲ್ಲ ಮತ್ ಕೆಲ್ಸ ಈಗ ಶಾಸಕರು ಬಂದಿರೋ ಕರ್ಕೊಂಡು ಎಲ್ಲಾರು ಎಲ್ಲಿದ್ದಾರೆ ನೀವು ನೋಡ್ಬೇಕಾದ್ರೆ ಎಲ್ಲಿ ಆದೇಶ ನೀವ್ ತಗದು ನೋಡ್ರಿ ನಮ್ಗೆ ನಮಗೆ ಅದೇ ಅವ್ರೇನು ಸಮಾಜಕ್ಕೆ ನೋವಾಗಿದೆ ಕರೆಕ್ಟ್ ಅವ್ರ ಮ್ಯಾಗ ಆಗ್ಬೇಕಲ್ಲ ಸರ್ಕಾರಕ್ಕೆ ಕೇಳೋದು ಓಕೆ ಅವ್ರ ಮ್ಯಾಗ ಆಗೇತಿ ಅವ್ರ ಮ್ಯಾಗ ಆಗ್ಲೇಬೇಕು ಯಾರು ಮಾಡಿದಾರ ಬಿಜೆಪಿ ಯಾರು ಮಾಡಿದಾರ ಅವ್ರಿಗೆ ಪನಿಶ್ಮೆಂಟ್ ಆಗ್ಲೇಬೇಕು ಅದ್ರಾಗ ಏನು ಪ್ರಶ್ನೆ ಇಲ್ಲ ಆದ್ರೆ ಆ ಸುಮ್ನೆ ಆದ ಹಣ ಅವಶ್ಯಕ ಇಷ್ಟು ದೊಡ್ಡದಾಗಿ ಮಾಡೋಂತದ್ದು ಅದ್ರಾಗ ಇವ್ರು ಕರ್ಕೊಂಡು ಅವ್ರ್ ಮಾಡಿದಲ್ಲ ಮತ್ತೆ ಇವ್ ಶಾಸಕರು ಬಂದು ಅವ್ರೇ ನೇತೃತ್ವ ಇಸಿರಲಾ ಬೇರೆ ಯಾರ್ಯಾರ ಅಣ್ಣ ಆದಾಗ್ ಬರೋದಿಲ್ಲ ಶಾಸಕರು ಹ ಬೇರೆ ಬಹಳಷ್ಟ ಆಗ್ತಾರಲ್ಲ ಅಣ್ಣೆ ಆಗ್ತಾರ ಜಿಲ್ಲೆಯಲ್ಲಿ ಯಾವಾಗ ಬರೋಲ್ಲ ಈ ತರ ಎಲ್ಲರಿಗೂ ಒಂದೇ ತರ ಮಾಡ್ಬೇಕು ಶಾಸಕರು ಬಂದ್ಬೋದು ಈ ರೀತಿ ಮಾಡ್ತಾ ಇದೆ ಹೊಡೆದು ಆಳುವ ನೀತಿ ಸಲುವಾಗಿ ಸಮಾಜವನ್ನು ಹೊಡೆಯುವ ಸಲುವಾಗಿ ಹೇಳೋದು ಬಹಳ ಸುಲಭ ರೀ ಹೇಳುದು ಬಹಳ ಸುಲಭ